middle class family ಎಲ್ಲ ಗೌರ್ಮೆಂಟೆಲ್ಲ ತೋರಿಸಲ್ಲಿ ಹೋದರೂ ಕೂಡ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಮಾಡಿ ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ನನಗೆ ಗಾಬರಿ.
ಪ್ರೈವೇಟ್ ಇರ್ತಾರೆ. ಮಾಡಿ ಸಾಕು.
ನಿಮ್ಗೆ ಯಾವ ಥರ ವೀಡಿಯೋ ಬೇಕನ್ನೋದನ್ನು ನಾನು ಕಮೆಂಟ್ ಬಾಕ್ಸ್ ಮಾಡಿ, ಅಲ್ಲ ಕಮೆಂಟ್ ಬಾಕ್ಸಲ್ಲ ಕಮೆಂಟ್ ಮಾಡಿ.
ಆಗೋಯ್ತು.
Welcome back to my channel. ನಾನು ಆಯಿಷಾ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಸ್ಕ್ಯಾನಿಂಗ್ ರಿಪೋರ್ಟು ಯಾವಾಗ ಯಾವಾಗ ತೋರಿಸಿದ್ದೆ, ನಾನು ಸ್ಕ್ಯಾನಿಂಗ್ನ ಯಾವಾಗ ಯಾವಾಗ ಸ್ಕ್ಯಾನಿಂಗ್ ಮಾಡಿಸ್ದೆ, ಮತ್ತು ನಂದು ಹೆಲ್ತಿ ಫುಡ್ ಅಂದರೆ ರೊಟೀನ್ ಯಾವ ಥರ ಫುಡ್ ತೊಗೊತಾ ಇದ್ದೀನಿ, ಹಾಗೆ ಈಗ ನನಗೆ ಎಷ್ಟು ತಿಂಗಳು, ಹಾಗೆ ಎಷ್ಟೊತ್ತಿಗೆ ಎದ್ದೇಳ್ತೀನಿ, ಆವಾಗಲೇ ಎಷ್ಟೊತ್ತಿಗೆ ಮಲಗ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಟೋಟಲಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಒಂದೇನಪ್ಪ ಅಂದರೆ, ನಾನು ಸ್ಕ್ಯಾನಿಂಗ್ ಅಂತೂ ತುಂಬಾ ಮಾಡಿಸ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅವ್ರು ಬರ್ಕೊಟ್ಟಂಗೆಲ್ಲ ನಾನು ಸ್ಕ್ಯಾನಿಂಗ್ ಮಾಡಿಸಿದೆ ಮಾಡಿಸಿದೆ ಸಾಕಾಗಿ ಹೋಗ್ಬಿಟ್ಟೈತೆ ನನಗಂತೂ. ಆದರೆ ಮಗುಗೆ ಮಾತ್ರ ಏನೂ ತೊಂದರೆ ಇಲ್ಲ. ಅವರು ಬರ್ಕೊಟ್ಟಂಗೆಲ್ಲ ನಾನು ಮಾಡಿಸ್ತಾನೇ ಇದ್ದೀನಿ. ಅವ್ರು ಎದಕ್ಕೆ ಬರ್ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದೊಂದು ಫುಲ್ಲು ಥರ ಬೇಜಾರಾಗಿ ಹೋಗ್ಬಿಟ್ಟಿದೆ. ನಾನು ಸ್ಕ್ಯಾನಿಂಗ್ ಮಾಡಿಸಿ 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 ಏನೋ ಒಂದು 3 ತಿಂಗಳು ಅರ್ಲಿಯರ್ ಪ್ರೆಗ್ನೆನ್ಸಿ ಆಗಿರ್ಬೋದು, 5 ತಿಂಗಳು ಪ್ರೆಗ್ನೆಂಟ್ ಇರಬೇಕಾದ್ರೆ, ಆಮೇಲೆ 8 ತಿಂಗ್ಳಿಗೆ ಏನೋ ಮಾಡ್ತಾರೆ, 8 ಮತ್ತು 9 ತಿಂಗ್ಳಿಗೆ ಮಾಡ್ತಾರೆ. ಆದರೆ ನಂದು ಹಂಗಲ್ಲ, ಒಂದು ತಿಂಗಳೂ ಮಿಸ್ ಆಗಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಮಾಡಿಸ್ತಾನೆ ಇದ್ದೀನಿ. ತಿಂಗಳಲ್ಲಿ 2 ಸಲ ಆದರೂ ಮಾಡಿಸಿದ್ದೀನಿ. ಎಷ್ಟು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ ಇವಾಗ. ನೋಡಿ, 5 ಸ್ಕ್ಯಾನಿಂಗ್ ರಿಪೋರ್ಟ್ ಇದ್ದಾವೆ ನನಗೆ ನನ್ನ ತಲೆ ಇವಾಗ. ಅದೇ ಯಾವ್ಯಾವ ತಿಂಗಳಲ್ಲಿ ನಿಮಗೆ ಹೇಳ್ತೀನಿ ರೀ. ಇದು 7ನೇ ತಿಂಗಳ ಅಲ್ಲ, 7ನೇ ತಾರೀಕು 10ನೇ ತಿಂಗಳ. ಇಲ್ಲಿ ಡೇಟ್ ಮೆನ್ಷನ್ ಮಾಡಿರ್ತಾರೆ ಯಾವಾಗ ಹೋಗಿರ್ತೀವಿ ಅಂತಂದು. 7ನೇ ತಿಂಗಳ ಅಲ್ಲ, 7ನೇ ತಾರೀಕು 10ನೇ ತಿಂಗಳ. ಇದು ಅದೇ ತಿಂಗಳದ್ದು 21ನೇ ತಾರೀಕು 10ನೇ ತಿಂಗಳ, ಅದೇ ತಾರೀಕಿಂದು. ಒಂದು ತಿಂಗಳಲ್ಲಿ 2 ಸಲ ಮಾಡಿಸಿದ್ದೀನಿ ನಾನು. ಆಮೇಲೆ ಮತ್ತು 14 ಮತ್ತು 14ನೇ ತಾರೀಕು ಮತ್ತು 11ನೇ ತಿಂಗಳ. ಇದು ಎಲ್ಲ 2024ಕ್ಕೆ ಮಾಡಿಸಿರೋದು. ಇದು ಒಂದು, ಇದು 22/11. ನೋಡಿ, ಇಲ್ಲಿ 14ಕ್ಕೆ 11, 14/11ಕ್ಕೆ ಮಾಡಿಸಿದ್ದೀನಿ, ಮತ್ತು 22/11ಕ್ಕೆ ಮಾಡಿಸಿದ್ದೀನಿ ನಾನು. ಮತ್ತು ಇದು ಪ್ರೈವೇಟಲ್ಲಿ ಮಾಡಿಸಿರೋದು. ಇನ್ನು ಉಳ್ಕಿದವೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಮಾಡಿಸಿರೋದು. ಇದು 22/11ಕ್ಕೆ ಬಿಟ್ಟು ಆಮೇಲೆ ನಾನು ಮತ್ತೆ 6 ಮತ್ತು 1ನೇ ತಾರೀಕು, ಅಂದರೆ 6 ಮತ್ತು 1ನೇ ತಿಂಗಳು 2025ಕ್ಕೆ ನಾನು ಲಾಸ್ಟ್ ಟೈಮ್ ಸ್ಕ್ಯಾನಿಂಗ್ ಮಾಡಿಸಿರೋದು. ಅವ್ರು ಮತ್ತೆ ಬರ್ಕೊಟ್ಟಿದ್ರು, ಇಲ್ಲಿ ತೋರಿಸ್ತೀನಿ ರೀ.
ಕಾಣಿಸ್ತಾ ಇಲ್ಲ, ಅದು ಸಿಗ್ತಿಲ್ಲ, ಅದೆಲ್ಲೋ ಹೋಗಿರ್ಬೇಕು. ಅದನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಚೀಟಿ 3 ಚೀಟಿ ಇದಾವು. ಎಲ್ಲ ಟ್ಯಾಬ್ಲೆಟ್ ಇಲ್ಲಿ 16, 12, 12ನೇ ತಿಂಗ್ಳಕ್ಕೆ ನಾನು ಲಾಸ್ಟ್ ಇದು ಮಾಡಿದ್ದು. ಸ್ಕ್ಯಾನಿಂಗ್ ಎಲ್ಲ ಕರೆಕ್ಟಾಗೇ ಮಾಡಿಸಿದ್ದೀನಿ, ಏನೂ ತೊಂದರೆ ಇಲ್ಲ ಮಗುಗೆ ಮಾತ್ರ. ಅದೊಂದು ಭಯ, ಪದೇ ಪದೇ ಸ್ಕ್ಯಾನಿಂಗ್ ಮಾಡಿಸ್ಬೇಕಂದ್ರೆ ಬೇಜಾರು, ಏನಾದರೂ ಆಗಿರುತ್ತೇನೋ ಅಂತಂದು. ಆ ಥರ ಏನಿಲ್ಲ. ಒಂದೊಂದ್ಸಲ ಟೋಕನ್ ನೋಡ್ತಾ ಇರ್ಬೋದು ಇಲ್ಲಿ 26, 1, 26, 16, ಇಲ್ಲಿ ನೋಡ್ತಾ ಇರ್ಬೋದು 4 ಟೋಕನ್ ನಂಬರು. ಬೇಗ ಹೋಗಿದ್ರೆ ಬೇಗ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ಬಿಡ್ಬೋದು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫುಲ್ಲು ರಶ್ ಇರುತ್ತೆ. ನಾನು ತೋರಿಸ್ತಾ ಇರೋದು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ. ನಾನು ಎಲ್ಲಿದ್ದೀನಲ್ವ ಅಲ್ಲಿ ಹತ್ರ ಹತ್ರ ಇರುತ್ತಲ್ವ, ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರುತ್ತೆ. ನಮ್ಗೆ ಈಸಿ ಆಗುತ್ತೆ ತೋರ್ಸ್ಕೊಳಕ್ಕೆ ಅಂತಂದು ನಾನು ಅಲ್ಲೇ ತೋರಿಸ್ತಾ ಇದ್ದೀನಿ. ಪದೇ ಪದೇ ಸ್ಕ್ಯಾನಿಂಗ್ ಕೊಟ್ಟು ಕೊಟ್ಟು ನನಗಂತೂ ಬೇಜಾರು, ಮಾಡಿಸ್ಕೊಂಡು ಬಂದು ಬೇಜಾರಾಗೋಗ್ಬಿಟ್ಟೈತೆ. ಈ ಸಲ ಹೋಗಿದ್ದೆ ಡಾಕ್ಟ್ರ್ ಕಡೆನೇ ಹೋಗಿದ್ದೆ ನಾನು. ಬೇರೆ ಡಾಕ್ಟ್ರು ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇನ್ನೊಬ್ರು ಡಾಕ್ಟ್ರ್ ಇದ್ದರು, ಅವ್ರ ಕಡೆ ಹೋಗಿದ್ದೆ. ಸ್ಕ್ಯಾನಿಂಗ್ ಏನು ಬೇಡ, ಕರೆಕ್ಟಾಗಿ ಮಾಡಿಸಿದೀಯಾ ಅಂತಂತಂದ್ರೆ, 5 ತಿಂಗಳಿಗೆ ಮಾಡಿಸಿದೀಯಾ ಅಂತಂದರು. ಅದಕ್ಕೆ ಸುಮ್ಮನೆ ಆದೆ. ಈಗ ನನಗೆ ಎಷ್ಟು ತಿಂಗಳು ಅಂತೇಳಿ ನಿಮ್ಗೆ ಶೇರ್ ಮಾಡ್ಕೊತೀನಿ. ಈ ಸ್ಕ್ಯಾನಿಂಗ್ ರಿಪೋರ್ಟ್ದೆಲ್ಲ ಆಯಿತು. ನೀವು ಎಷ್ಟು ಸಲ ಮಾಡಿಸಿದ್ರ ಸ್ಕ್ಯಾನಿಂಗು ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮಾಡಿ. ಎಷ್ಟು ತಿಂಗಳು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ನನಗೆ 6 ತಿಂಗಳು ನಡೀತಾ ಇದೆ. 6 ತಿಂಗಳು ನಡೀತಾ ಇದೆ. 5 ತಿಂಗಳು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ. ಬ್ಲಡ್ ಒಂದೇ ಚೆಕಪ್ ಮಾಡಿಸಿಲ್ಲ, ಅವರು ಬರ್ಕೊಡ್ಲಿಲ್ಲ ನನಗೆ, ಯಾಕೋ ನನಗೆ ಗೊತ್ತಿಲ್ಲ, ಬರ್ಕೊಡ್ಲಿಲ್ಲ. ಅದಕ್ಕೆ ಚೆಕಪ್ ಮಾಡಿಸ್ಲಿಲ್ಲ. 6 ತಿಂಗಳು ನಡೀತಾ ಇದೆ. ಆರಾಮಾಗಿದ್ದೀನಿ ನಾನಂತೂ ಈ ಸದ್ಯಕ್ಕೆ. ಅಂದರೆ ಏನು ಕೋಲ್ಡ್ ಆಗಿರ್ಬೋದು, ನೆಗಡಿ ಆಗಿರ್ಬೋದು, ಏನಾಗಿಲ್ಲ. ಸ್ವಲ್ಪ ನನ್ನ ಮಗಳಿಗಾಗಿದೆ ಕೋಲ್ಡು, ಆಗ ಅವಳಿಂದ ಬಂದರೆ ಬರ್ಬೋದು ನನಗೂ. ಮತ್ತು ಏನು ಮಾಡೋದಕ್ಕಾಗಲ್ಲ. ಮತ್ತು ನಾನು ಯಾವ ಥರ ಫುಡ್ಡು ತೊಗೊತಾ ಇದ್ದೀನಿ ಅಂತ ನಿಮ್ಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ನೆನೆ ಹಾಕಿರ್ತೀವಲ್ವ, ಬಾದಾಮಿ, ಗೋಡಂಬಿ, ಮತ್ತು ದ್ರಾಕ್ಷಿ, ಮತ್ತು ಅಂಜೂರ ಅಂತ ಸಿಗುತ್ತೆ ನೋಡಿ, ಡ್ರೈ ಅಂಜೂರ ಅಂತಂದು, ಅದನ್ನು ಒಂದು ಹೊಸ್ದಾಗಿ ತೊಗೊಂಡು ಬಂದಿದ್ದೀನಿ, ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನೆನೆ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಆ ಬಾದಾಮಿನೆಲ್ಲ ಸಿಪ್ಪೆ ಬಿಡಿಸ್ಬಿಟ್ಟು ಮಿಕ್ಸರ್ಗೆ ಹಾಕಿ ನಾನು ಹಾಲು ಜೊತೆ ಕುಡಿತಾ ಇದ್ದೀನಿ. ಅದು ನಾನು ಡೈಲಿ ವ್ಲಾಗಲ್ಲಿ ಕೂಡ ತೋರಿಸಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಕಲ್ಲಂಗಡಿ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ನೀವೆಲ್ಲ ತಿಂತಾಯಿದ್ದೀನಿ. ಸೀಸ್ನಲ್ ಫ್ರೂಟ್ ಅಲ್ಲ ಇದು. ಕಲ್ಲಂಗಡಿ, ಮ್ಯಾಂಗೋ ಆಗಿರ್ಬೋದು ತಿನ್ಬೋದು, ಆರಾಮಾಗಿ ತಿನ್ಬೋದು, ಏನೂ ತೊಂದರೆ ಇಲ್ಲ.
ಆಮೇಲೆ ಅದೇ ನಾನು ಯಾವ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀನಿ, ಆವಾಗಲೇ ಹೇಳ್ದಂಗೆ ನಾನು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಹತ್ರದಲ್ಲಿರೋ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ತಾ ಇದ್ದೀನಿ. ಈ ಪ್ರೈವೇಟಿಗೆ ಅಂತಂದರೆ ಸುಮ್ಮನೆ ದುಡ್ಡು ಖರ್ಚಾಗಿ ಆಗಿ ನಮಗೂ ಮತ್ತೆ ಸಾಲ ಮಾಡಬೇಕಾಗುತ್ತೆ. ಪ್ರೈವೇಟ್ ಸಹವಾಸ ಬೇಡ ಅಂತಂದು ಗೌರ್ಮೆಂಟಲ್ಲೇ ತೋರಿಸ್ಕೊತಾ ಇದ್ದೀನಿ ನಾನು. middle class family ಎಲ್ಲ ಗೌರ್ಮೆಂಟಲ್ಲೇ ತೋರಿಸ್ತಾ ಇರ್ತಾರೆ, ಸ್ವಲ್ಪ ಬಡವ್ರು ಕೂಡ ತೋರಿಸ್ತಾ ಇರ್ತಾರೆ. ನಾನು ಅಷ್ಟೇ middle class ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ತಾ ಇದ್ದೀನಿ. ಈಗ ಪ್ರೈವೇಟಲ್ಲಿ ಹೋದರೂ ಕೂಡ ಸುಮ್ಮನೆ ದುಡ್ಡು ಖರ್ಚು ಮಾಡಿ ಮಾಡಿ ಸಾಕಾಗುತ್ತೆ ನಮಗೆ. ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಬೆಸ್ಟ್ ಅಂತ ಹೇಳ್ಬೋದು. ಆದರೂ ಒಂದೊಂದು ಕಡೆ ಚೆನ್ನಾಗಿ ನೋಡ್ತಾ ಇರ್ತಾರೆ, ಒಂದೊಂದು ಕಡೆ ಚೆನ್ನಾಗಿ ನೋಡ್ತಾ ಇರಲ್ಲ. ನಮ್ಮ ಅನುಕೂಲ ಅದು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲು, ಇಲ್ಲ ಅಂತಂದರೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಕೋಬೋದು. ನಾನು ಸದ್ಯಕ್ಕೆ ತೋರಿಸ್ತಾ ಇದ್ದು ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀನಿ, ಹೊಸಕೋಟೆಯಲ್ಲಿ. ಚೆನ್ನಾಗೇ ನೋಡ್ತಾರೆ, ಎಲ್ಲ ಚೆನ್ನಾಗಿ ಬರ್ಕೊಡ್ತಾರೆ ಟ್ಯಾಬ್ಲೆಟ್ಸ್ ಎಲ್ಲ. ಇದಿಷ್ಟು ನಂದು ಫುಡ್ ಇದಾಯಿತು, ಯಾವ ಹಾಸ್ಪಿಟ್ಲಲ್ಲಿ ಫುಡ್ದಾಯಿತು, ಯಾವ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ನನಗೆ ಗಾಬರಿ ಆಗೋಯಿತು. ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನೀವು ಇದೇ ಥರ ಪ್ರೆಗ್ನೆನ್ಸಿ ಟೈಮಲ್ಲಿ ನೀವು ಇದೇ ಥರ ಸ್ಕ್ಯಾನ್ ಮಾಡಿಸಿದ್ರ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ನನಗೆ. ಈ ಸ್ಕ್ಯಾನಿಂಗ್ ರಿಪೋರ್ಟ್ ಆಯಿತು, ಎಷ್ಟು ತಿಂಗಳು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನೈಟ್ ಎಷ್ಟೊತ್ತಿಗೆ ಮಲಗ್ತೀನಿ ಅಂತಂದರೆ ರಾತ್ರಿ 11, 12 ಗಂಟೆ ಆಗೇ ಆಗುತ್ತೆ. ಯಾಕೆಂದರೆ ನನ್ನ ಮಗಳು ಒಟ್ಟು ಮಲಗೋದೇ ಇಲ್ಲ. ಇಷ್ಟೊತ್ತಿನಾಗ ಬಂದು ಅಂಗನವಾಡಿಗೆ ಹೋಗಿರ್ತಾಳೆ. ಅಂಗನವಾಡಿಗೆ ಹೋಗಿ ಬಂದ್ಬಿಟ್ಟು ಸ್ವಲ್ಪ ಊಟ ಮಾಡಿಬಿಟ್ಟು ಮಲ್ಗೋತ್ಲಿಗೆ ಒಂದು 4 ಗಂಟೆ 5 ಗಂಟೆ ಆಗೋಗ್ಬಿಡುತ್ತೆ. ಅದಕ್ಕೆ ಅವಳು 5 ಗಂಟೆಗೆ ಮಲಗಿದರೆ ಮತ್ತೆ 7-8 ಗಂಟೆಗೆ ಎದ್ದೇಳ್ತಾಳೆ. ಮತ್ತು ನೈಟ್ ಯಾವಾಗ ನಿದ್ದೆ ಬರಬೇಕು ಅವಳಿಗೆ? ಹಾಗಾಗಿ ಅವಳು ನೈಟು 12 ಗಂಟೆ ಆದ್ರೇನು 1 ಗಂಟೆ ಆದರೂ ಮಲಗೋದೇ ಇಲ್ಲ. ಅವಳು ಮಲ್ಗೋತನ ನನಗೂ ಮಲ್ಗೋಕೆ ಬಿಡಲ್ಲ ಅವಳು. ಹಾಗಾಗಿ ನಂದು ಸ್ವಲ್ಪ ಲೇಟ್ ಆಗುತ್ತೆ. ಬೆಳಗ್ಗೆ ಎದ್ದೇಳೋದು ಮಾತ್ರ ಒಂದು 7 ಗಂಟೆ 7:30ಗೆ ಎದ್ದೇಳ್ತೀನಿ. ರಾತ್ರಿ ನೈಟೆಲ್ಲ ನಿದ್ದೆ ಅಂದರೆ ಲೇಟಾಗಿ ಮಲಗಿರ್ತೀನಲ್ವ, ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಒಂದು 8 ಗಂಟೆ 9 ಗಂಟೆ ಕಾಲ ನಿದ್ದೆ ಹೋಗೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು ಪ್ರೆಗ್ನೆಂಟ್ ಇರೋರಿಗೆ. ಮತ್ತು ಹಗ್ಲೊತ್ತಲ್ಲಿ ಕೂಡ ಒಂದು 2 ಅವರ್ ರೆಸ್ಟ್ ಮಾಡ್ತಾ ಇರ್ತೀನಿ ನಾನು. ನನ್ನ ಮಗಳು ಮಲಗಿರ್ತಾಳಲ್ವ, ಆವಾಗಲೇ ಮಲ್ಕೊಂಬಿಡ್ತೀನಿ ನಾನು. ಮಲಗೆದ್ಬಿಟ್ಟು ಮತ್ತು ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ಕೊತೀನಿ.
ನಾನು ಇವಾಗ ಇತ್ತೀಚೆಗೆ ಸರಿಯಾಗಿ ವೀಡಿಯೋಸ್ ಹಾಕ್ತಾಯಿಲ್ಲ, ಯಾಕಂತಂದರೆ ನನಗೂ ಟೈಮ್ ಸಾಕಾಗ್ತಾಯಿಲ್ಲ. ನೀವೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರ ನನಗೆ, ಆದರೆ ಟೈಮ್ ಸಾಕಾಗ್ತಾಯಿಲ್ಲ. ನಿಮ್ಗೆ ಯಾವ ಥರ ವೀಡಿಯೋ ಬೇಕನ್ನೋದನ್ನು ನಾನು ಕಮೆಂಟ್ ಬಾಕ್ಸ್ ಮಾಡಿ, ಅಲ್ಲ ಕಮೆಂಟ್ ಬಾಕ್ಸಲ್ಲ ಕಮೆಂಟ್ ಮಾಡಿ, ನಾನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನನಗೆ ಸಪೋರ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ನನಗೂ ಒಂದು ಯೂಟ್ಯೂಬಲ್ಲಿ ಬೆಳಿಬೇಕಂತ ತುಂಬಾ ಆಸೆ ಇದೆ. ಅದರಿಂದ ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನನಗೆ ಬೆಳೆಯೋದಕ್ಕೆ ಸಾಧ್ಯ. ಇದಾಗಿತ್ತು ಇವತ್ತಿನ ವಿಡಿಯೋ. ಸಣ್ಣ ವಿಡಿಯೋ ಅಂದ್ಕೊತೀನಿ. ಈ ಸಣ್ಣ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಭಾಳ ಲೆಂತಿ ಲೆಂತಿ ಆಗಿರೋ ವೀಡಿಯೋಸನ್ನು ನೋಡ್ತಾ ಇರ್ತೀರ, ಅದರಲ್ಲಿ ನಂದು ಒಂದು ಸಣ್ಣ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ, ಇಷ್ಟ ಆಗೇ ಆಗುತ್ತೆ. ಹಾಗೆ ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೆ ಉತ್ತರ ಕೊಡ್ತೀನಿ. ಅಲ್ಲೇ ಟೈಪ್ ಮಾಡಿಬಿಟ್ಟಾದರೂ ಕೊಟ್ಟಿರ್ತೀನಿ, ಇಲ್ಲ ವೀಡಿಯೋದಲ್ಲಾದರೂ ಹೇಳಿರ್ತೀನಿ ನಿಮಗೆ. ಹಾಗೆ ನಾನು ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ, ರೊಟೀನ್ ಆಗಿರ್ಬೋದು, ಹೆಲ್ತಿ ಲೈಫ್ ಸ್ಟೈಲ್ ಆಗಿರ್ಬೋದು. ನನ್ನ ಒಂದು ಚಾನಲಲ್ಲಿ ಏನೇನು ಇದಾವೆ ಅಂತೆಲ್ಲ ಒಂದು ಸಲ ಚೆಕ್ ಮಾಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಎಲ್ಲ ರೆಸಿಪೀಸು ಅವನ್ನೆಲ್ಲ ಮಾಡಿ ಹಾಕಿದ್ದೀನಿ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟು ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ನೋಡಿ, ನಿಮಗೂ ಚೆನ್ನಾಗಿ ಅನಿಸಿದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ take care and bye bye.